ನೋಡಿ, ನಮ್ಮ ಹಳ್ಳಿಯಲ್ಲಿ ಉಂಟಲ್ಲ ಶಿವರಾತ್ರಿಯ ನೆಕ್ಸ್ಟ್ ಡೇ ಹೇಗಿರ್ತದೆ ನೋಡಿ. ಅಲ್ಲೆಲ್ಲ ನಾವು ಸ್ವಲ್ಪ ಕ್ಲೀನ್ ಮಾಡಿದೆವು. ಅಲ್ಲೆಲ್ಲ ನೋಡಿ ಫುಲ್ ಬೊಂಡವನ್ನು ತೆಗೆದಿಟ್ಟಿದ್ದಾರೆ. ಇದು ಗುಂಡಿ ಎಂತ ತೆಗ್ದಕ್ಕಿಟ್ಟದಂತ ಗೊತ್ತಿಲ್ಲ ನೋಡಿ, ಕುತ್ಕೊಂಡು ತಿನ್ಲಿಕ್ಕೆ ಇಟ್ಟದ್ದ. ಹ್ಮ್ ಅಲ್ಲಿದು ಸ್ವಲ್ಪ ತೆಗ್ದೆವು. ಆಚೆ ಹೋದ್ರೆ ಉಂಟಲ್ಲ ಇನ್ನೂ ಕೂಡ ಜಾಸ್ತಿ ಇರ್ತದೆ. ಈಗ ನೋಡಿ ಈ ರೀತಿ ಇಲ್ಲಿ ಉಂಟು ಹೀಗೆ. ಅವತ್ತೆಲ್ಲ ಉಂಟಲ್ಲ ಇದು ಎಂತ ಇದು ಇಡುದಲ್ಲ ಅವತ್ತು ಕೊಕ್ಕೋ Cola bottle gate
ಇದು gate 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 ಅಂದ್ರೆ ಇದು ಕಬ್ಬಿಣದ ಗೇಟ್ ಅಲ್ಲ, ಇದು ಬಿದಿರದೊಂದು ಗೇಟ್ ಬರ್ತದಲ್ಲ, ಆ ಒಂದು ಗೇಟನ್ನು ಇನ್ನೊಬ್ಬರ ಮನೆಯಿಂದ ಇನ್ನೊಬ್ಬರ ಮನೆಗೆ ಇಡುದು.
ಅದು. ಹ್ಮ್ ಆಚೆ ಆಚೆ
ಕಾಣುದಿಲ್ಲ, ಮತ್ತೆ ಆಚೆ ಮುಂದೆ ಇರ್ತದೆ.
ಹೌದು ಆಚೆ. ನೀವು ನೋಡಿದ್ರಲ್ಲ ಹೇಗೆಲ್ಲಿತ್ತು ಅಂತ ಹೇಳಿ. ಇದು ಹಳ್ಳಿಯಲ್ಲಿ ಶಿವರಾತ್ರಿಯ ನೆಕ್ಸ್ಟ್ ಡೇ ಅಂದರೆ ಇವತ್ತು ಈ ರೀತಿ ಎಲ್ಲ ಇಡ್ತಾರೆ. ಅದು ಒಳ್ಳೇದಿರ್ತದೆ ನೋಡಲಿಕ್ಕೆಲ್ಲ. ಆ ರೀತಿ ಬೆಳಿಗ್ಗೆ ಬೇಗ ಬಂದರೆ ಎಲ್ಲ, ಬೆಳಿಗ್ಗೆ ಬೇಗ ಬರಬೇಕು, ಆಗ ಮಾತ್ರ ನೋಡಲಿಕ್ಕೆ ಸಿಗೋದು, ಇಲ್ಲದಿದ್ದರೆ.
ಇಲ್ಲಿ ಸಹ ಸ್ವಲ್ಪ ಹಿಂದೆ ಹಾಕಿದ್ದಾರೆ, ಅದರ ಸೈಡಿಗೆ ಹಾಕಿದ್ದಾರೆ ಅಂತ.
ಇಲ್ಲಿ ಸ್ವಲ್ಪ ಅಲ್ಲಿ ಕಾಣುದಿಲ್ಲ, ಇಲ್ಲಿ ಸ್ವಲ್ಪ ಹಾಗೆ ಅದೆಲ್ಲ ನೋಡಲಿಕ್ಕೆ ಚಂದ. ಇದು ಶಿವರಾತ್ರಿದೊಮ್ಮೆ ನಿಮಗೆ ತೋರಿಸುವ ಅಂತ ಹೇಳಿ. ಅದು ಒಬ್ಬರಿಂದ ಬೈಗಲ್ ಸಿಗ್ಬೇಕಂತೆ ಅಲ್ಲ.
ಬೈಕಲ್ಲಿ ತಿನ್ಬೇಕಂತ ಇನ್ನೊಬ್ಬರ ಕೈಯಿಂದ
ಹಾಂ, ಹಾಗೆ ರೋಡಲ್ಲಿ ಇಟ್ಟು ಇಡುದು. ಆಗ ರೋಡಲ್ಲೆಲ್ಲ ಇಟ್ಟರೆ ಬೈತಾರಲ್ಲ.
ತೆಗೆಯುವಾಗ ಜೋರು ಮಾಡ್ತಾರಲ್ಲ, ಬೈತಾರಲ್ಲ, ಹಾ ಅದಕ್ಕೆ ರೋಡಲ್ಲಿ ಇಡುದು ಅಷ್ಟೇ.
ಹಾಂ, ಹಾಗೆ ಬೇರೆಯವರ ಮನೆಯಿಂದ ರಾತ್ರಿ ಎಲ್ಲ ಬೊಂಡವನ್ನೆಲ್ಲ ತೆಗೆದು ರೋಡಿಗೆ ಇಡುದು, ಅಥವಾ ಎಲ್ಲಾದ್ರೂ ಒಂದು ಕಡೆ ಇಡುದು. ಮತ್ತು ಬೇರೆ ನಿಮ್ಗೆ ಎಂತಾದರೂ ಗೊತ್ತಿದ್ದರೆ ಹೇಳಿ, ಇನ್ನೊಂದು ಕಾರಣ ಯಾವುದಿರ್ಬೋದು ಶಿವರಾತ್ರಿಯ ರಾತ್ರಿಯ ದಿನ ತೆಗೆದು ಜಾಗರಣೆ ಮಾಡ್ಲಿಕ್ಕೆ ಉಂಟಲ್ಲ ಅವರು ಜಾಗರಣೆ.
ಜಾಗರಣೆ ಮಾಡಿ ತೆಗೆಯುದು ಎಲ್ಲ ರಾತ್ರಿ ಮಧ್ಯರಾತ್ರಿ ಬರುದು.
ಹ್ಞೂ ಹಾಂ, ಹಾಗೆ ಹಾಗೆಲ್ಲ ಇದರಲ್ಲಿ ವಿಷಯ. ಹಳೆ ಇಂಥದ್ದು ಗೇಟ್ ಇನ್ನೊಂದು ಹಾಂ ಆ ರೀತಿದು.
ಅಲ್ಲ, ಮತ್ತೊಂದು ಸಿಗ್ತದೆ ತೆಗೆಯುದು.